ಎಸ್, ಒಂದು ಕಡೆ SIT ಅಧಿಕಾರಿಗಳು ಧರ್ಮಸ್ಥಳದಲ್ಲಿ ತನಿಖೆ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ ವಿರೋಧ ಪಕ್ಷದವರು ಈಗ ಅಂದರೆ ಆಗಸ್ಟ್ 24ನೇ ತಾರೀಕು ಧರ್ಮಸ್ಥಳಕ್ಕೆ ಹೊರಟಿರುವಂಥದ್ದು. ಏನಾಗುತ್ತೆ ಇಲ್ಲಿ? ಒಂದು ಕಡೆ ತನಿಖೆ, ಇನ್ನೊಂದು ಕಡೆ ಈ ಜಾಥಾ ಅಥವಾ ಈ ರೀತಿಯಾದಂಥ ಆರೋಪಗಳು, ಏನಾಗ್ಬೋದು ಅನ್ನುವಂಥ?
Sir, Mangaluru police commissioner Arun Kumar ಮೇಲೆ ಸಿಕ್ಕಾಪಟ್ಟೆ ದೊಡ್ಡ ಜವಾಬ್ದಾರಿ ಇದೆ. ಅರುಣ್ ಕುಮಾರ್ ಅವರೇ ಅಲ್ಲಿ SIT ತನಿಖೆ ಮುಗಿಯೋವರೆಗೂ, ಅದು ಒಂದು ಲಾಜಿಕಲ್ ಕಂಕ್ಲೂಷನ್ ಹೋಗೋವರೆಗೂ ಅಲ್ಲಿ ಯಾವುದೇ ರೀತಿಯ I think ಸಂಘಟನೆಗಳಾಗಿರ್ಬೋದು, ಸಂದರ್ಭಗಳಾಗಿರ್ಬೋದು, ಅಥವಾ ಸೆಲೆಬ್ರೇಷನ್ಸ್ ಆಗಿರ್ಬೋದು, ಅಥವಾ SITಗೆ ದಿಕ್ಕು ತಪ್ಪಿಸುವಂಥ ಕೆಲಸಗಳಾಗಿರ್ಬೋದು, ಅಥವಾ ಸಾವಿರಾರು ಜನ ಸೇರದೇ ಆಗಿರ್ಬೋದು ಮಾಡಿದ್ರೆ ಅದು SITಗೆ ದಿಕ್ಕು ತಪ್ಪಿಸೋಗೆ ಮಾಡ್ತಾರೋಂಥ ಕೆಲಸ. ಹಾಗಾಗಿ Mangaluru I think super SP ಅವರು ಒಂದು ಆದೇಶವನ್ನು ಹೊರಡಿಸಬೇಕು. ಔಟ್ ಆಫ್ ಬೌಂಡನ್ನು ಮಾಡಬೇಕಾಗತ್ತೆ, ಔಟ್ ಆಫ್ ಬೌಂಡ್ ಆದೇಶವನ್ನು ಮಾಡಬೇಕಾಗತ್ತೆ. ಪರ್ಟಿಕ್ಯುಲರ್ಲಿ ಯಾವುದೇ ರೀತಿಯ ಸಭೆ ಸಮಾವೇಶ ಅಥವಾ ಗುಂಪುಗಾರಿಕೆಯನ್ನು ಆ ಒಂದು ಪರ್ಟಿಕ್ಯುಲರ್ ಇನ್ವೆಸ್ಟಿಗೇಷನ್ ನಡೀತಾ ಇರೋಂಥ ಸ್ಥಳ ಸುತ್ತಮುತ್ತ ಇಷ್ಟು ಕಿಲೋಮೀಟರ್ ಅಂತರದಲ್ಲಿ ಯಾರು ಮಾಡಬಾರ್ದು, ಬರಬಾರ್ದು, ಸೇರಬಾರ್ದು ಅಂತ ಒಂದು ಔಟ್ ಆಫ್ ಬೌಂಡ್ ಆರ್ಡ್ರನ್ನ ಆಲ್ರೆಡಿ ಮಾಡಬೇಕಾಗಿತ್ತು ಸರ್. ಮಂಗಳೂರು SP ಅವರು ಇದುವರೆಗೂ ಯಾಕೆ ಮಾಡಿಲ್ಲ ನನಗಂತೂ ಗೊತ್ತಿಲ್ಲ. ಬೇರೆ ಬೇರೆ ಕೇಸುಗಳಲ್ಲಿ ಬ್ಯಾರಿಕೇಡ್ಗಳಾಗ್ತಾರೆ, ಸೀಲ್ ಮಾಡಿಬಿಡ್ತಾರೆ, ಯಾರನ್ನೂ ಒಡೆನೇ ಬಿಡಲ್ಲ. ಅಂಥ ಸಮಯದಲ್ಲಿ ಇಲ್ಲಿ ಹುಚ್ಚಾಟವನ್ನು ಮೆರಿತಾ ಇದ್ದಾರೆ. ಒಬ್ಬೊಬ್ಬನೇ ಈಗ ವಿಶ್ವನಾಥ 200 ಕಾರ್ ತಗೊಂಡು ನಾನು ಜಾಥಾ ಹೋಗ್ತೀನಿ ಅಂತಂದ. ಸರ್, 200 ಕಾರ್ is disturbance. 200 into 4 ಜನ ಅಂದ್ಕೊಂಡ್ರೆ 1000 ಜನ ಹೋಗಿ ಅಲ್ಲಿ ನಿಂತ್ಕೊತಾರೆ.
ಯತ್ನಾಳ್ ಅವರು ಹೇಳ್ತಾ ಇದ್ರು, ಅಂದ್ರೆ ಉತ್ತರ ಕರ್ನಾಟಕದ ಜನರು ಹಿಂದೂಗಳು ಕೂಡ ಧರ್ಮಸ್ಥಳಕ್ಕೆ ಹೋಗ್ತಾರೆ, ಹೋಗ್ತೀವಿ ನಾವು ಕೂಡ ಹೋಗ್ತೀವಿ ಅಂತ ಹೇಳ್ತಾ ಇದ್ರು.
ಸರ್, ಯತ್ನಾಳ್ ಅವ್ರು ಹೇಳ್ತಾರೆ ಸರ್, ಯತ್ನಾಳ್ ಅವರು ಯತ್ನಾಳೆ ಆಗಿರ್ಬೋದು ಅಥವಾ ಬೇರೆಯವರೇ ಆಗಿರ್ಬೋದು ಸರ್, ಕೊಲೆಗಾರರ ಪರವಾಗಿ ಸ್ಟೇಟ್ಮೆಂಟ್ಗಳನ್ನು ಕೊಡಬೇಡಿ. ಈಗ ನೀವು ಹೇಳ್ತಾರೆ ನಮಗೆ SIT ಮೇಲೆ ನಂಬಿಕೆ ಇಲ್ಲ ಅಂತ, ಯಾವುದು ಸ್ಟೇಟ್ ಗೌರ್ಮೆಂಟ್ ಮೇಲೆ BJPಯವರು ಹೇಳ್ತಾ ಇರೋದು. ನಾವು ಒಂದೇ ಪ್ರಶ್ನೆ ಅವ್ರನ್ನ ಕೇಳೋದು, ಈಗ ಕೇಂದ್ರ ಸರ್ಕಾರದಲ್ಲಿ CBI ಇದೆ, ಅವರಿದೆ, ನೀವುಗಳು ಅದನ್ನು ಒಪ್ಕೊಳ್ಳಿ ಅಂತೇಳಿ ನಾವು ಒಪ್ಕೊಳಲ್ವಾ? ಈಗ ಯಾವ ರೀತಿ ನೈತಿಕತೆ CBI ಮತ್ತು ಬೇರೆ ಸಂಸ್ಥೆಗಳ ಮೇಲೆ ಇದೆ, ಅದೇ ನೈತಿಕತೆಯನ್ನು SIT ಸಂಸ್ಥೆ ಇದೆ. ಆಮೇಲೆ ಸರ್, ಇದನ್ನು ಯಾರೂ ಮುಚ್ಚಿಟ್ಟಿಯನ್ನು ಮಾಡೋಕ್ಕಾಗೋದಿಲ್ಲ. SIT ಸಂಸ್ಥೆ ಏನೂ ಕೂಡ ಎಲ್ಲ ಪಾರದರ್ಶಕವಾಗಿ ಮಾಡಬೇಕಾಗತ್ತೆ. ಅಕಸ್ಮಾತ್ 15 ದಿವಸ ಕೊಟ್ಟಿಲ್ಲ ಅಂದರೆ ಇನ್ನೊಂದು ವಾರ ಬಿಟ್ಟಾರು ಕೊಡಲೇಬೇಕು ಅವರು. ಅದನ್ನ ತೊಗೊಂಡೋಗಿ ಕೋರ್ಟ್ ಸಬ್ಮಿಟ್ ಮಾಡೇ ಮಾಡ್ತಾರೆ ಸರ್. ಯಾರು ಬೇಕಾದ್ರೆ ಪ್ರಶ್ನೆ ಮಾಡ್ಬೋದು. ಈಗ ಅಲ್ಲಿವರೆಗೂ ಇವ್ರಿಗೆ ತಾಳ್ಮೆ ಇಲ್ಲ, ಅದಕ್ಕೆ ಮುಂಚೆನೇ ಇವರು ಪ್ರೊಟೆಕ್ಷನ್ ಕೊಡ್ತಾರೆ ಅನ್ನೋ ಕೊಲೆಗಾರರಿಗೆ ಅಂತಂದರೆ ಸರ್, ಕೊಲೆಗಾರಗಳ ಹತ್ರ ಬ್ರೀಫ್ ಕೇಸ್ಗಳು ಇಸ್ಕೊಂಡು ಮಾಡ್ತಾರಂತ ಸಂಚು ಸರ್ ಇದು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.